ವೇದಿಕೆ ಮೀರೋ ಎಲ್ಲ ಗಣ್ಯರಿಗೆ ನಮಸ್ಕಾರ ಹಾಗೆ ಮಾಧ್ಯಮ ಮಿತ್ರರಿಗೆ ಮತ್ತು ಎಲ್ಲ ಎಲ್ಲರಿಗೂ ನಮಸ್ಕಾರ ನಾಗವಲ್ಲಿ ಬಂದಲೇ ನನ್ನ ಒಂದು ಮೂವತ್ತ ಐದನೆಯ ಕಥೆ ಚಿತ್ರ ಆಗ್ತಾ ಇರೋದು ಸುಮಾರು ಎಪ್ಪತ್ತು ಶ್ರಿಫ್ಟ್ಗಳಲ್ಲಿ ನನ್ನದೇ ಕಥೆಯನ್ನು ಆಧರಿಸಿದ ಒಂದು ಮೂವತ್ತ ಐದನೇ ಕಥೆಗಳು ಸಾಮಾನ್ಯವಾಗಿ ಒಬ್ಬ ಲೇಖಕ ಅವನ ಕಥೆಗಳ ಚಿತ್ರ ಆದಾಗ ಎಂತಹ ನಿರ್ಮಾಪಕರು ಮತ್ತು ಎಂತಹ ನಿರ್ದೇಶಕರು ಆ ಕಥೆಯನ್ನು ಆಯ್ಕೆ ಮಾಡಿಕೊಂಡು ಚಿತ್ರ ಮಾಡೋದು ಅನ್ನೋದ್ರ ಬಗ್ಗೆ ಅವನಿಗೆ ಆದಂಥ ಹೆಮ್ಮೆ ಇರುತ್ತೆ ಆ ಹೆಮ್ಮೆಯಲ್ಲಿ ನನಗೆ ಎರಡು ಹೆಮ್ಮೆಯನ್ನು ಇಲ್ಲಿ ಹೇಳ್ತಾ ಇದ್ದೀನಿ ಒಂದು ನನ್ನ ಒಂದು ಕಥೆಯನ್ನು ಆಧರಿಸಿ ಚಿನ್ನೇಗೌಡರು ಸಹಿತ ಒಂದು ಚಿತ್ರವನ್ನು ನಡೆಸಿದರೆ ಪಣಿರಾಮ್ಚಂದ್ರ ಅವರು ನಿರ್ದೇಶಕರು ಗಣೇಶ ಮತ್ತೆ ಬಂದ ಚಿತ್ರ ಅದು ನನ್ನ ಎಷ್ಟಿನ ಹೆಮ್ಮೆ ಹೆಮ್ಮೆಯ ವಿಷಯ ಹಾಗೆ ಈಗ ಫಸ್ಟಾಗಿ ಮಹೇಶ್ ಅವರು ನೇವಿ ಮುಂಜವರು ಸೇರಿ ಈ ಚಿತ್ರವನ್ನು ನಾಲ್ವಲ್ಲಿ ಬಂದರೆ ಇದರ ಕಥಾವಸ್ತು ಚಿತ್ರ ಆಯ್ತಲ್ಲ ಅನ್ನೋ ಹೆಮ್ಮೆ ನನಗೆ ತುಂಬ ಇದೆ ಅದರ ನಿರ್ಮಾಪಕರವರಾಗಿದ್ದು ಕೂಡ ನನಗೆ ಅತ್ಯಂತ ಖುಷಿ ತರೋ ವಿಷಯ ಚಿತ್ರದ ಬಗ್ಗೆ ನಾನು ಚಿಕ್ಕದಾಗಿ ಒಂದೆರಡು ಮಾತು ಹೇಳಬಹುದು ಮನುಷ್ಯನ ಎಲ್ಲ ಸಮಸ್ಯೆಗಳಿಗೆ ಮೂಲ ಯಾವುದು ಅನ್ನೋ ಪ್ರಶ್ನೆ ಹಾಕಿದ್ರೆ ಅದಕ್ಕೆ ಉತ್ತರ ತಕ್ಷಣ ಬರುವುದ್ದು ಮನುಷ್ಯನೇ ಅನ್ನೋ ಉತ್ತರ ಬರುತ್ತೆ ಯಾಕೆ ಅಂತಂದರೆ ಇದಕ್ಕೊಂದು ಸಣ್ಣ ದೃಷ್ಟಾಂತ ಇದೆ ಮಹಾಭಾರತದಲ್ಲಿ ಕೊನೆಯಲ್ಲಿ ಪರೀಕ್ಷೆ ಕುರುಕ್ಷೇತ್ರ ಎಲ್ಲ ಮುಗಿದು ಪರಿಚಿತ ರಾಜನ ಕಾಲದಲ್ಲಿ ಒಂದು ಘಟನೆ ನಡೆಯುತ್ತೆ ಅವನು ಒಂದು ಪರೀಕ್ಷಿತ ರಾಜನ ಮುಂದೆ ಒಂದು ವಿವಾದ ಬರುತ್ತೆ ಅದರಲ್ಲಿ ಇಬ್ಬರು ವ್ಯಕ್ತಿಗಳು ಇಬ್ಬರು ಜಮೀನ ಮಾಲೀಕರುಗಳು ಬಂದು ಅವರ ನಡುವೆ ಜಗಳ ಆಗಿರುತ್ತೆ ಅವರು ಬಂದು ಅವರ ಹೆದರಿಗೆ ನ್ಯಾಯ ಕೇಳ್ತಾರೆ ಏನು ಅಂದರೆ ಈ ಜಮೀನನ್ನು ಒಂದು ಸ್ವಲ್ಪ ಭಾಗ ಇವನಿಗೆ ಸೇರಬೇಕು ಅಂತ ಅವನು ಇಲ್ಲ ಇಲ್ಲ ಆ ಭಾಗ ಇವನಿಗೆ ಸೇರಬೇಕು ಅಂತ ಅಂದರೆ ಅವರಿಬ್ಬರು ಈ ಭಾಗ ಅವನಿಗೆ ಸೇರ್ಬೇಕು ಅವ್ರಿಗೆ ಸೇರ್ಬೇಕು ಅಂತ ಹೇಳಿ ಜಗಳ ಆಡಿ ಆ ವಿವಾದನ ರಾಜನ ಹತ್ರ ತರ್ತಾರೆ ರಾಜನಿಗೂ ಒಂದು ದಿನ ಸಮಯ ಕೊಡಿ ನಾಳೆ ಬನ್ನಿ ಅಂತ ಕಳಿಸ್ತಾನೆ ಮಾರನೇ ದಿನ ಅವರಿಬ್ಬರು ಬರ್ತಾರೆ ಅದೇ ಜಗಳ ಆಡ್ತಾ ಇರ್ತಾರೆ ಆದರೆ ಇವಾಗ ಅವ್ರ ಮನೋಧರ್ಮ ಬದ್ದಾಗಿರುತ್ತೆ ಆ ಜಮೀನಿನ ಭಾಗ ನನಗೆ ಸೇರಬೇಕು ನನಗೆ ಸೇರಬೇಕು ಅಂತ ಜಗಳ ಆಡ್ತಾ ಇರ್ತಾರೆ ನಿನ್ನೆ ನಿನಗೆ ಸೇರಬೇಕು ಅವನು ಇವತ್ತು ನನಗೆ ಸೇರಬೇಕು ಅಂತ ಯಾಕೆ ಜಗಳ ಆಡ್ತಾ ಇದ್ದೀರಾ ಇದಕ್ಕೆ ಅಂದಾಗ ಅವ ಹೇಳ್ತಾನೆ ಪರೀಕ್ಷಿತ ರಾಜ ಮಂತ್ರಿ ಹೇಳ್ತಾನೆ ಈಗ ಕಲಿ ಹೇಳ್ತಾರ ನಿನ್ನೆವರೆಗೂ ನಿನ್ನ ಸಾಮರ್ಥ್ಯದಿಂದ ಕಲಿಯು ಪ್ರವೇಶ ಆಗಿರಲಿಲ್ಲ ಇವತ್ತು ಗಲಿಗಾಲ ಪ್ರವೇಶ ಶುರುವಾಯಿತು ಅದು ಇವರಲ್ಲಿ ಎಂಟ್ರಾಯಿತು ಎಂಟ್ರಾದ ತಕ್ಷಣವೇ ಸ್ವಾರ್ಥ ಶುರುವಾಯಿತು ಆವಾಗ ಕಲಿಯೇ ಪ್ರಶ್ನೆ ಮಾಡ್ತಾನೆ ಪರೀಕ್ಷಿತ್ ರಾಜ ಹೌದು ಇಲ್ಲಿ ಹೇಗೆ ಹಾಳು ಮಾಡ್ತೀಯ ಜಗತ್ತನ್ನು ಕಲಿಕಾಲದಲ್ಲಿ ನಿನ್ನ ಅಧಿಪತ್ಯದಲ್ಲಿ ಇದ್ದಾಗ ನಾನು ಲೋಭವನ್ನು ಮತ್ತು ಮನುಷ್ಯನಲ್ಲಿ ಉಂಟು ಮಾಡ್ತೀನಿ ಮನುಷ್ಯ ಮೊದಲು ಲೋಭಿ ಆದ ತಕ್ಷಣನೆ ಎಲ್ಲವೂ ಬೇಕು ತನಕ ಬೇಕು ಅಂತ ಶುರು ಮಾಡ್ತಾನೆ ಯಾವಾಗ ಆಗುತ್ತೆ ಅದರಿಂದ ನಾನು ಇನ್ನೇನು ನನ್ನ ಕೆಲಸನೇ ಬೇಕಾಗಿಲ್ಲ ಅವನೇ ಎಲ್ಲ ಮಾಡ್ತಾ ಹೋಗ್ತಾನೆ ಅಂದ್ರೆ ಈ ಲೋಭ ಅನ್ನೋದು ನಮ್ಮ ಪ್ರಾಚೀನರು ಆರು ಅರಿಷಟ್ರು ತೆರಿಗೆ ಹೋಗ್ಬೋದು ಹೀಗೆ ಈ ಆರು ಅರಿಷಟ್ ವರ್ಗಗಳಲ್ಲಿ ಒಂದೊಂದು ಕೂಡ ಮನುಷ್ಯನ ನಾಶಕ್ಕೆ ಅಥವಾ ಜಗತ್ತಿನ ವಿನಾಶಕ್ಕೆ ಕಾರಣ ಆಗುವಂತ ಶಕ್ತಿಯನ್ನು ಹೊಂದಿದೆ ಸೊ ಈ ಹಿನ್ನೆಲೆಯಲ್ಲಿ ಕಥಾವಸ್ತನ ಆರು ದೋಷಗಳು ಮನುಷ್ಯನ ದೋಷಗಳೇ ಆರು ಪಾತ್ರಗಳಾಗಿ ಹಾಗಾದ್ರೆ ಉದ್ದಾರ ಹೇಗೆ ಅಂದ್ರೆ ಆರನ್ನು ಮೀರಿದಂತ ಒಂದು ಪಾತ್ರ ಬರುತ್ತೆ ಆ ಪಾತ್ರದಿಂದ ಸಮಸ್ಯೆಗಳು ಬದಲಾಗುತ್ತೆ ಹಾಗೆ ಆ ಪಾತ್ರವನ್ನು ತಂದಿದ್ದೀವಿ ಅದನ್ನ ಈ ಈಗ ದಿನ ಹೇಳಿದ ಆಪ್ತ ಮಿತ್ರ ನಮಗೆ ನಮ್ಮ ನೆನಪಿನಲ್ಲಿ ಇದ್ವಿ ಕಥೆ ನಾನು ಮಾಡುವಾಗ ಯಾಕೆಂದ್ರೆ ಅದೊಂದು ಸೈಕಾಲಜಿಕಲ್ ಚಿಲ್ಲದೆ ಅಲ್ಲೂ ಕೂಡ ಈ ನಾಗಬಲ್ಲಿ ಅನ್ನೋ ಒಂದು ಆ ಒಂದು ಅದನ್ನ ಭೂತ ದೇವ ಏನೇ ಹೇಳಿ ಅದನ್ನ ಆ ಒಂದು ಇವೆಲ್ ಫೋರ್ಸ್ ಅಂತ ಹೇಳ್ತಾ ಆ ಇವೆಲ್ ಫೋರ್ಸ್ ಹೊರಗಡೆ ಕಣ್ಣು ಕಾಣುತ್ತೋ ಇಲ್ಲೋ ಆದ್ರೆ ಮನುಷ್ಯನ ಆಂತರ್ಯದಲ್ಲಿ ಇರುತ್ತೆ ಅದು ಈ ಆರು ದೋಷಗಳ ಪ್ರತಿರೂಪವಾಗಿರುತ್ತೆ ಅನ್ನೋದು ಹಿನ್ನೆಲೆಯಲ್ಲಿ ಈ ಕಥೆಯನ್ನು